Hey friends, welcome to mycam YouTube channel. So ನಾವು ಇವತ್ತು ಮತ್ತೊಂದು ರೈಡಿನಲ್ಲಿ ಮತ್ತೊಂದು ರೈಡ್ ಹೊರಟಿದ್ದೇವೆ. ಸೊ ಇವತ್ತು ನಾವು ಎಲ್ಲಿಗೆ ಹೊರಟದಂತ ಹೇಳಿದರೆ ಕುದುರೆಮುಖದ ಲಾಸ್ಟ್ ಸಿಟಿಗೆ ಹೋಗುವ ಅಂತೇಳಿ ಹೊರಟಿದ್ದೇವೆ. ಗೊತ್ತಿಲ್ಲ ಅಲ್ಲಿವರೆಗೆ ಹೋಗಿ ಹೋಗ್ಲಿಕ್ಕೆ ಆಗ್ತದ, ಹೇಗೆ ಆಗ್ತದೆ ಅಂತ ಹೇಳಿಲ್ಲ. ಮಳೆ ಬರ್ತದ, ಮಳೆ ಬರೋದಿಲ್ಲ ಅದು ಸಹ ಗೊತ್ತಿಲ್ಲ. ಒಟ್ರಾಶಿ ಎಂತೆಲ್ಲ ಪ್ಯಾಕೆಲ್ಲ ಮಾಡಿಕೊಂಡೀಗ ಈಗ ಒಂದು ಹೊರಟಿದ್ದೇವೆ ನಾವು. ಮನೆಯಿಂದ ಒಂದು ಆರು ಗಂಟೆಗೆ ಹೊರಟಿದ್ದೇನೆ ನಾನು. ಆಲ್ಮೋಸ್ಟ್ ಐದು ಮುಕ್ಕಾಲು ಆರು ಗಂಟೆ ಆಗಿದೆ ಅಂತೇಳಿ ಹೊರಡುವಾಗ ಅಲ್ಲ.
ಹ್ಮ್ ನೀ ಹೊರಟದ್ದು ಆರು ಐದಕ್ಕೆ.
ಹಾಂ, ಆರು ಐದಕ್ಕ ರಜೆ ಲೇಟ್ ಆಯ್ತು.
ನೀನು ಮೆಸೇಜ್ ಮಾಡಿದ್ದು ನೀನು ಮೆಸೇಜ್ ಮಾಡಿದ್ದು ಆರು ಐದಕ್ಕೆ ನನಗೆ.
ಯಾವುದು? ಹಾಂ, ಮೆಸೇಜ್ ಮಾಡಿದೆ. ಹಾಂ, ನಾನು ಮೆಸೇಜ್ ಮಾಡಿ ಮತ್ತೆ ಐದು ನಿಮಿಷ ಕಳೆದ.
ಹಾಂ,
ಹೀಗೆ ಇದು ಯಾವುದು ಪ್ಲೇಸು?
ಇದು ಕಾರ್ಕಳ ಅಂದ್ರೆ ರಜೆ ಮೊದಲು ಎಂತ ಮಾಡ್ತಾರೆ.
ಹ್ಞೂ. ಸೊ ನಾವೀಗ ತಿಂಡಿ ತಿನ್ನಲಿಕ್ಕೆ ಅಂತೇಳಿ ನಿಂತಿದ್ದೇವೆ. ಹಸಿವಾಗ್ತಾ ಉಂಟು.
ಸಾಗರ್ ರತ್ನ.
ಸಾಗರ್ ರತ್ನ ಹೋಟೆಲಲ್ಲಿ ಪ್ಯೂರ್ ವೆಜ್ ರೆಸ್ಟೋರೆಂಟ್. ಟೈಮ್ ಎಷ್ಟಾಯಿತು? ಓಹ್, ಇವತ್ತು ವಾಚ್ ಇಲ್ಲ.
ಇಪ್ಪತ್ತೊಂದು, ಎಂಟು ಇಪ್ಪತ್ತೊಂದು.
ಎಂಟು ಇಪ್ಪತ್ತೊಂದಕ್ಕೆ ನಾವು ತಿಂಡಿಗೆ ಬಂದಿದ್ದೇವೆ. ಎಷ್ಟು ಕಿಲೋ? ಸೊ ಹೋಟೆಲಲ್ಲಿ ಫ್ರೆಶ್ ಅಪ್ ಆಗಿ ಹೋಗ್ತಾ ಇದ್ದೇವೆ ಈಗ ತಿಂಡಿ ತಿನ್ನುವ ಅಂತೇಳಿ.
ಕೊಡ ಉಂಟಲ್ಲ ಮಾರಾಯ. ಹಾಂ, ಅಷ್ಟು ಉಂಟು ತಗೋ.
ಸೊ ನಾವೀಗ ಕುದುರೆಮುಖ ರಿಸರ್ವ್ ಫಾರೆಸ್ಟ್ನ ಹತ್ರ ಹೊರಟಿದ್ದೇವೆ. ಆಲ್ಮೋಸ್ಟ್ ಫಾರೆಸ್ಟ್ ಇದಕ್ಕೆ ಚೆಕ್ ಪೋಸ್ಟ್ನ ಹತ್ರ ಬರ್ತಾ ಇದ್ದೇವೆ. ಹೋಗುವ.
ಬೈಕರ್ಸ್ ಎಲ್ಲಿ ಹೋದ್ರು ಸಹ ಒಂದು ರಿಯಾಕ್ಟ್ ಮಾಡ್ತಾರೆ, ಸೊ ನೋಡಿ ನಮಗೆ ಖುಷಿ ಆಗ್ತದೆ. ಸೊ ಅವ್ರದ್ದು ಬೈಕರ್ ಕಮ್ಯುನಿಟಿ ಒಂಥರ ಭಾರಿ ಒಳ್ಳೆ ಒಂದು.
ಅಲ್ಲಿಂದ ತಗೊಳಕ್ಕಲ್ಲ ನಾವು ಲಾಸ್ಟ್ ಟೈಮ್ ಬಂದಂಗೆ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಬಂದದ್ದು ಇಲ್ಲೇ ಅಲ್ಲ ತಗೊಳ್ಳೋದು ನಾವು ಆಚೆ
ಹಾಂ,
ಸೊ ಈ ಚೆಕ್ ಪೋಸ್ಟಲ್ಲಿ ನಾವು ಬಂದು ಪಾಸ್ ತಗೊಳ್ಬೇಕು.
ಸೈಡಿಂದಲ್ಲ.
ಸೊ ಇಲ್ಲಿಂದ ಆಚೆ ನೆಕ್ಸ್ಟ್ ಗೇಟಲ್ಲಿ ಎಕ್ಸಿಟಿಗೆ ಟೈಮ್ ಬರೆದಿರ್ತಾರೆ. ಸೊ ಆ ಟೈಮ್ ಗ್ಯಾಪಲ್ಲಿ ನಾವು ಆಲ್ ಆಚೆ ಕಡೆಯಿಂದ ಎಕ್ಸಿಟ್ ಆಗಬೇಕು. ಸೊ ಹಾಗಾಗಿ ಬೇಕಾದಷ್ಟು ಹೊತ್ತು ಈ ನಡುವಲ್ಲಿ ನಿಲ್ಲಿಕ್ಕಾಗೋದಿಲ್ಲ.
ಅದು ಪಾಸಿಗೆ ಎಷ್ಟು ಬರುತ್ತೆ ಫೈನ್?
One hour later. Two hours later. Three hours later.
So ನಮಗೆ ಚೆಕ್ ಪೋಸ್ಟಲ್ಲಿ ದೊಡ್ಡ ಮನಸ್ಸು ಮಾಡಿ ಸ್ವಲ್ಪ ಇದು ಕೊಡ್ತಿದ್ದಾರೆ. ಅಂದರೆ ಹಾಗಲ್ಲ, ಈಗ ನಾವು ಹೋಗುವ ಮುಂದೆ. ಈಗ ಅದಕ್ಕೆ ಅಲ್ಲ lost city ಅಲ್ಲಿ ಯಾರು ಕೇಳೋಣ ಸಾರ್, ನಮಗೆ ಗೊತ್ತಿಲ್ಲ ಸಾರ್ ಅದು.
ಬರೀ ಡೌಗಳು, ಬರೀ ಡೌಗಳು.
ಎಂತ? ಹಾಂ ಹಾಂ ಓಕೆ ಅಬ್ಬಾ. ಸೊ ಏ ಕೊಟ್ಟಿಗೆಹಾರಕ್ಕೆ ಎಂಬತ್ತಾರು ಕಿಲೋಮೀಟರ್ ಇದ್ದು ಮಾರ ಕೊಟ್ಟಿಗೆಹಾರ.
ಎಂತ
ವಾವ್, ಬೈಕ್ ನೋಡು. ಹಾಂ ಹೇಳಿ
ಹೇಗೆ?
ಕೊಟ್ಟಿಗೆಹಾರಕ್ಕೆ ಸುಮಾರು ದೂರ ಇದೆ ಮಾರ.
ಹಾಂ, ಎಂತ ಅದು ಹೆಲಿಕಾಪ್ಟರ್ ಅಂತ ನೋಡು.
ಶೃಂಗೇರಿ ಇತ್ಲಂಗೆ ಕೊಪ್ಪ ಈ ಸೈಡ್. ಹನುಮನ ಗುಂಡಿ ಬರೋಡಂಗ, ಹನುಮನ ಗುಂಡಿ
ಅಂತ ಹನುಮಾನ ಗುಂಡಿ ಕ್ಲೋಸ್ ಅಡ ಅಲ್ಲ, ಅದೆಲ್ಲ ಅದಕ್ಕೆ ಮುಂದೆ ಹೋಗಲ್ಲ ನಾಗೆ.
ಅಲ್ಲಿ ಅವರು ಬೈಗಾಳೆ ಹೆಂಗೆ?
ಹನುಮನ ಗುಂಡಿ ಎಲ್ಲ ಅದಕ್ಕೆ ಮುಂದೆ ಹೋಗಲ್ಲ ಹೇಳಿ.
ಓ ನಾವೀಗ ಬಲತಿಂಗ
ಹಾಂ
ಇಲ್ಲ ಸರ್ತ ಕಳಸ
ಅದೇ ಅದೇ ಸರತ್ತು ಸರ್ತ ಸರ್ತ ಅದೇ ಎಡತ್ತಲ್ಲ
ಮತ್ತೆ ಹನುಮನ ಹನುಮನ ಗುಂಡಿ ಬರೋದೊಡಂಗೆ
ಅದೇ ಇಲ್ಲಿ ಸರ್ತ ಸರ್ತ
ಎಲ್ಲಿದ್ದು ಇದೆ
ಹನುಮಾನ ಗುಂಡಿ ವಾಟರ್ ಫಾಲ್ಸ್ ಸರ್ತ ಹೇಳಿದ್ದು.
ಇಲ್ಲಿ ನೋಡ, ಕಾಂಟ್ರಡಿಕ್ಟರಿ ಸ್ಟೇಟ್ಮೆಂಟ್ ಕೊಟ್ರೆ. ಹ್ಞೂ
ಇದು ಬಲತ್ತಿಂಗ ಹೋಗಲ್ಲ ಜಾಗ ಇಲ್ಲ.
ಕರಂಗ ಕರಂಗ ಕರಂಗ
ಅದು ಈಗ ಅರ್ಥ ಅಲ್ಲ ರೀ.
ಅದ ಎದರ್ಸಿ ಕತ್ಲೆ ಆಗ್ತದ.
ನಮ್ಮ ಪೊಲೀಸಿನ ಹಾಗೆ ಮಾಡಿತ್ತು ಅದು, ಪೊಲೀಸಿನ ಹಾಗೆ ಮಾಡಿತ್ತು ಒಳ್ಳೇದು.
ಆ ಅಪ್ಪು
ಯಾಕೆ ಎಲ್ಲರೂ ನಮ್ಮನ್ನು ಹೆದರಿಸುವವರೇ ಈಗ.
ಆ ಹುಡುಗ ಎಂತದ್ದು? ಓ ಶೃಂಗೇರಿಗೆ ಒಪ್ಪ ಅಲ್ಲಾಗೆ.
ಹಾಂ ಅದೇ ಅದೇ ಅಂಬಗ ಹೇಳ್ತದೆ ಶೃಂಗೇರಿ ಚೆಕ್ ಪೋಸ್ಟ್ ಅಂತ ಕೇಳಿದಲ್ಲ, ತುಂಬ ಅಲ್ಲ ಹೇಳ್ತದೆ ಅದು.
ಹಾಂ ಹ್ಞೂ
ಎಲ್ಲರೂ ನಮ್ಮನ್ನು ಹೆದರಿಸುವವರೇ ಅದ್ರ ಈಗ. ಲಾರಿ ಕೂಡ ಹೆದರಿಸಿದ್ದು, ಪೊಲೀಸ್ ಕೂಡ ಹೆದರಿಸಿದ್ದು,
ಹೌದು, ಪ್ಯಾ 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 ಅಂತೇಳಿ ಅವನು ಮೈ ಮೇಲೆ ಬರುತ್ತೆ ಅಂತ ಅನ್ಕೊಂಡು ಆಚೆ ಹೋದ.
ಇಬ್ರು ಕೂಡ ಹಾಗೆ ಮಾಡಿದ್ವಿ. ತೆಗಿರಿ ತೆಗಿರಿ ತೆಗಿರಿ.
ಈಗ ಈ ಬೋರ್ಡು ಸರ್ತ ಹೋದ್ರೆ ಹನುಮನ ಗುಂಡಿ ಹೇಳ್ತಾ ಉಂಟು, ಈ ಬೋರ್ಡು ಬಲದೊಡೆಗೆ ಹೋಗಿ ಅಂತ ಹೇಳ್ತಾ ಉಂಟು. ಅದು ಬೇರೆ. ಏ ಇದು ಹನುಮನ ಗುಂಡಿ ಅಲ್ಲ, ಹನುಮಾನ ಗುಂಡಿ.
ಹಾಂ ಹನುಮನ ಗುಂಡಿ ಅಲ್ಲ, ಹನುಮಾನ ಗುಂಡಿ.
ಹಾಂ ರಾಂಗ್ ಪ್ರೊನೌನ್ಸಿಯೇಷನ್. ಸರ್ತಪ್ಪನ
ಹಾಂ
ಹೋಗುವ ಯಾವುದಾದ್ರು ನೋಡಕ್ಕೆ ಮತ್ತೆ ಹೋಗೋದು
ಬಲ ಸೈಡಿಗೆ ಮೊಬೈಲ್ ಇಲ್ಲಿ ಬೇರೆ ಇಲ್ಲ ಅಲ್ಲ, ಬೇರೆ ಬಲ ಸೈಡಿಗೆ.
ಹೋದಲ್ಲಿ ಮಾರ್ಗ
ಹಾಂ ಸರ್ತ ಅಲ್ಲ ಬಲ ಯಾವುದು?
ನಾವು ಸರ್ತಪ್ಪ. ಇದೆಂತ ಹಂಪು ಮಾರ ಚೆಕ್ ಪರಿಸರ ಕಳವು
ಗಾಡಿ ತಪ್ಪುತ್ತಾ?
ಯಾವುದು ಆರ್ತಲ್ಲಿ ಎನ್ನಗೂ ಹಂಗೆ ಫೀಲ್ ಅಲ್ಲ, ಇದು ಇನ್ಸ್ಟೆಬಿಲಿಟಿ ಫೀಲ್ ಆಗ್ತದ, ಅನ್ಸ್ಟೇಬಲ್ ಫೀಲ್ ಆತಾ?
ಗಾಡಿ ಗಾಡಿ ತಪ್ಪುತ್ತಾ? ಹಾಂ ಅದು ತುಂಬ ಹೌದು, ತುಂಬ ಅನ್ಸ್ಟೇಬಲ್
ಹಾ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೌದು ಹೇಳಿ.
ಅದು ನಿನ್ನ ಗಾಡಿ ಅಲ್ಲ, ಎನ್ನದು ಆಯ್ತು. ಆನಿಗೆಲ್ಲ ಆನಿಗೆ ಎಂತ ಉಂಟಂದ ಎನ್ನ ಎದುರು ಟೈರ್ ಗಾಳಿ ಇಲ್ಲ ಹಿಂಗೆ ಹಿಂಗೆ ನೋಡಿ ಬರ್ತಾ ಇದ್ದ ಹಾಗಂದ.
ಹಾಂ ಹಾಂ ಅದು ಏನಾಗಿಲ್ಲ, ಹಿಂದೆ ನಾನು ಟೈರ್ ಪೂರ ಹಿಂದೆ ಸ್ಲೈಡ್ ಆಗ್ತಾ ಇದ್ದೆ.
ಹಾಂ ಹಾಂ ಅಲ್ಲಲ್ಲ ಅಲ್ಲಲ್ಲ ಹಾಂ ಅಲ್ಲಿ ಮತ್ತೆ ಜಾರ್ತೆ ನಿನ್ನ ಮಾತ್ರ ಅಲ್ಲ, ಅಲ್ಲ, ನನಗೆಂತ ಅದೊಂದಾ ಇದು ಆನೆ ಎಲ್ಲಿ ಹೋದಂಗೆ ಇದೆಲ್ಲಿ ಹೋದಂಗೆ ಹೋಗ್ತಿದ್ದೆ ನನಗೆ.
ನನಗೆ ಆಗಲಿಂದ ಮಾಡ್ತಿದ್ದೆ. ಅಲ್ಲಿ ಒಂದು ಹನುಮಾನ ಗುಂಡಿ ನಾವು ಇದು ನೋಡಿದ್ಯಾ, ಅಲ್ಲಿ ನಾವು ಫುಲ್ ಜಾರ್ತಾ ಇದ್ದಿದ್ದೆ. ಹಾಂ ಹಾಂ ಅದು
ಆನಂತ ಕೇಳಿಸಿದೆ ಎದುರಿನ ಟೈರ್ ಗಾಳಿ ಸರಿ ಇಲ್ಲ, ಗಾಳಿ ಹಿಂಗೆ ನೋಡಿ ಹೋಗ್ತಾ ಇದ್ದೆ. ಅದೊಂದು ರೋಡ್ಲಿ ಇದ್ದಿದ್ದು ಚರಳಿದ್ದು, ಹಾಗಾಗಿ ಅದಕ್ಕೂ ಏನ್ ಆನೆಗೆ ಎನ್ನ ಗಾಡಿ ಜಾರ್ತು.
ಸರಳು ಹಾಗಿಪ್ಪ ಚರಳೆಲ್ಲ ಒಪ್ಪಕ ಬೈಕ್ ಹೀಗೆ ಜಾರುತ್ತಾ ಇದ್ದು.
ಹಾಂ, ಆನು ಎನ್ನಲ್ಲಿ ಎನ್ನ ಟೈರ್ ಪಂಚರ್ ಆದ್ರೆ ಉಂಟು.
ಹ್ಞೂ ಎನ್ನಲ್ಲಿ ಗಾಳಿ ಕಮ್ಮಿ ಆತ ಎಂತ? ಅರೆ ಗಾಳಿ ಕಮ್ಮಿ ಆದರೆ ಗ್ರಿಪ್ ಜಾಸ್ತಿ, ಪಂಚರ್ ಆದರೆ ಹಂಗೆ ಆಗ್ತದೆ.
ಇಲ್ಲ ಇಲ್ಲ ಸರ್. ಹಾಂ ಅಪ್ಪ, ಪಂಚರ್ ಇದು ಅದು ಇನ್ನೊಂದು ಹೇಳಿತ್ತಲ್ಲ, ಆನ್ಲೈನ್ ಬುಕ್ ಮಾಡಿಕೊಳ್ಳಿ, ಎಲ್ಲಿಗೆ ಅದು?
ಹಾಂ ಅದು ಸುಮ್ಮನೆ ಹೇಳಿದ್ದು, ಅದು ಸುಮ್ಮನೆ ಹೇಳಿದ್ದು.
ಹಾಂ, ಆಚೆ ಹೊರತಿಲ್ಲ ಅಂತ ಕಿತಾಬ್ ಹೇಳಿದ್ದು.
ಅದು ಇದಕ್ಕೆ ಟ್ರೆಕ್ಕಿಂಗ್ ಹೋಗ್ತಾರೆ, ಅದು ನಾವುದೇ ಟ್ರೆಕ್ಕಿಂಗ್ ಹೋಗ್ಪಡೆ ನಾವು ಟ್ರೆಕ್ಕಿಂಗ್ ಎಲ್ಲ ಹೋಗ್ತೀವಿ ಹಂಗೆಲ್ಲ.
ಹಾಂ, ಓ ಈಗಡಿಯ ಈ ಬಾರೆಲ್ಲ ಹತ್ತಿಕೊಂಡು ಹತ್ಲಡಿಯಪ್ಪ.
ಇದೇ ಇದೇ ಅಪ್ಪ ಅದೇ ಇದೇ ಎರಡು
ಅಪ್ಪ ಇದು ಈಗ ನಾವು ಇದಕ್ಕೆ ಹಪ್ಪ ಹಂಗಾರೆ.
ಮೈನಿಂಗ್ ಏರಿಯಾ ಆ ಊರಿಂಗೆ ಲಾಸ್ಟ್ ಏರಿಯಾ
ಹಾಂ, ದೂರ ಇದ್ದೆ ಈಗ ಅದು ಇಲ್ಲಿಂದ ಇನ್ನು?
ಇನ್ನೂ ಹೆಚ್ಚಿಲ್ಲ, ಇನ್ನೂ ಅದೇ ಹನುಮನ ಗುಂಡಿ ಅಪ್ಪ, ಹನುಮನ ಗುಂಡಿಯಾಗಿ ಹನ್ನೆರಡು ಹದಿಮೂರು ಕಿಲೋಮೀಟರ್
ಓಕೆ ಆಯ್ತು. ವ್ಯೂ ಪಾಯಿಂಟ್ ಕೊಂತಪ್ಪ ಲೇಟ್ ಆಯ್ತು ಹೇಳಿ.
ಲೇಟ್ ಆಯ್ತು. ರಿಗ್ರೆಟ್ ಮಾಡ್ತಾವೆ, ರಿಗ್ರೆಟ್ ಮಾಡ್ತಾವೆ ಈಗ
ಹೆಂಗೆ? ಹಾಂ
ಇಲ್ಲಿ ಅದು ಕೋಟ್ ಹಾಕಿದ್ದು ಒಳ್ಳೆ ಆತ ಚಳಿದ್ದು.
ಹಾಂ, ಚಳಿ. ಈ ಪ್ಲೇಸಲ್ಲಿ ಎಷ್ಟು ಚಂದ ಉಂಟು ಅಂತ ಹೇಳಿದ್ರೆ ಉಂಟಲ್ಲ, super.
ಏ ಮೈಕ್ ಸಿಕ್ಕುತ್ತಿಲ್ಲ.
Struggle of a vlogger, you can see here.
ಇದು Mic ಹೆಂಗೆ ಹಾಕುದು?
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹೊಸತ್ತರಲ್ಲಿ ಮೈಕ್ ಭಯಂಕರ ಗಟ್ಟಿ ಉಂಟು, ಮೈಕಿನ ಕ್ಲಿಪ್ ಎಲ್ಲ.
ಹ್ಞೂ,
ಹಾಂ ನಿಲ್ಲು ಇದರೆಲ್ಲ ಹಿಂಗೆ ಹಾಕಲಕ್ಕ ಹಿಂಗೆ ಲೋಡಿಂಗ್ ಲೋಡಿಂಗ್ ಹೇಳಿ
ಅದೇ ಲೋಡಿಂಗ್. ಬಟ್ ಒಂದು ಪ್ರಾಬ್ಲಮ್ ಉಂಟು, ನಾವು ಎಷ್ಟೇ ಕಂಟೆಂಟ್ ಕ್ಯಾಪ್ಚರ್ ಮಾಡಿದ್ರು ಅದನ್ನು ನೋಡೋರು ಇಷ್ಟೇ ಅಂತ ಉಂಟು.
ನೂರೈವತ್ತು ಇನ್ನೂರು ಲಾಸ್ಟ್ ಹಿಂಗೆ ಅಲ್ಲಿ ಇಲ್ಲ ಇಷ್ಟೆಲ್ಲ ಬಂಗ ಅಂದಪ್ಪಗ ಅವನದು ಸರಿ ಲಾಯ್ಕಿಲ್ಲ, ಅವ ಎಂತೆಲ್ಲ ಮಾತಾಡೋದು ಹೇಳಿ ವಿಡಿಯೋಲ್ಲಿ.
ಹಾಂ ಹಾಂ
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ತುಂಬ ಜನ ಹಂಗೆ ಹೇಳ್ತೇವೆ.
ಅಪ್ಪ
ಹ್ಞೂ ಅವನದು ಎಂತ ಇನ್ಫಾರ್ಮೇಷನ್ ಎಲ್ಲ ಎಂತಿಲ್ಲ, ಎಂತ ಗಮ್ಮತ್ತು ಮಾಡಿದರೆ ಹಾಕುದು ಹೇಳಿ.
ಹಾಂ
ಅದೇ ಒಂದು ಟೈಪಿನ ವೀಡಿಯೋಗಳೆಲ್ಲ ತಲೆಗೆ ಹೋಗ್ತಿಲ್ಲ.
ಹಾಂ ಹಾಂ
ಇನ್ನು ನೆಕ್ಸ್ಟ್ ವಾರ ಒಂದು ಒಳ್ಳೆ ವಿಡಿಯೋ ಬರ್ತಾತ.
ಅಪ್ಪ
ಹ್ಞೂ ಅದು ನೀನು ನೋಡಿ ನೆಗೆ ನೆಗೆ ಮಾಡುವೆ.
ಅಪ್ಪ ದೂರ ಅದು.
ನೋಡು ನೋಡು ಗಮ್ಮತ್ತಿದ್ದದು.
ಹಾಂ
ಅಬ್ಬಾ ಅದಿದ್ದು ಸಯ್ಯಾರ ಸಿನಿಮಾ, ಸಯ್ಯಾರ ಸಯ್ಯಾರ ಅದು ಸಯ್ಯಾರ ನೋಡದ
ಫ್ರೆಂಡ್ಸ್, ಇಂಥ ಒಂದು ಭಯಂಕರವಾದ ಬರ್ತಾನೆ. ಹಾಂ, ಸಯ್ಯಾರ? ನಾನು ನೋಡಿದೆ ಏಕೆ ಕಾಣ್ತದೆ ಇದು ಭವ್ಯನ ಎಂತರ? ಏ ಸಯ್ಯಾರ, ಓ
ಅಲ್ಲಿ ಒಂದು ವೈ ಕಮ್ಮಿ ಆಯ್ತು, ಪ್ರಿಂಟ್ ಮಾಡೋದು ಮಿಸ್ಟೇಕ್ ಆಯ್ತು.
ಸಾಯಾರ.
ಹ್ಞೂ ಸಾಯಾರ ಆಗ್ತದೆ ಈಗ.
ಈ ಜಾಗತ್ತಲ್ಲ ನಾನು ಮೊನ್ನೆ ಟ್ರೆಕ್ಕಿಂಗ್ ಬಂಡಾಜೆ ಟ್ರೆಕ್ಕಿಂಗ್ ಮಾಡುವಾಗ ಇದೆಲ್ಲ ಹಿಡ್ಕೊಂಡಿದೆ, ಸಾಕು ಸಾಕಾಗಿದೆ ನನಗೆ.
ಹಾಂ ಅಬ್ಬ ಹಾಂ ಹಾಂ
ಒಬ್ಬನದೇ ಇಲ್ಲ ಎನ್ನೊಟ್ಟಿಗೆ ಬಂದಾಗ ಅಪ್ಪಾಚಿ ನೀ ವಿಡಿಯೋ ಮಾಡಿ ಬಾ ಅಪ್ಪಾಚಿ, ನೀ ಎಂಗಳದಲ್ಲ ವಿಡಿಯೋ ಮಾಡು ಅಪ್ಪಾಚಿ ಹೇಳಿಕ್ಕಿಲ್ಲ. ಅವು ಸೀದೆ ಇದ್ದಕ್ಕೆ ಹೋತು ಅಷ್ಟಿಗೆ ಆನ್ ಈಚೆ.
ಅದು ಲೈಕ್ ಮೈಂಡೆಡ್ ಪೀಪಲ್ ಹೇಳಿ ಹಂಗಲ್ಲ, ಇಲ್ಲಿ ಇಂಟ್ರೆಸ್ಟ್ ಇದ್ದವ ಇದ್ರೆ ಅದು ಇಲ್ಲದ್ರೆ ಓಕೆ ಅದು ಕಿರಿಕಿರಿ ಅನ್ಸುತ್ತೆ ಅಲ್ಲಿ.
ಹಾಂ ಅಪ್ಪ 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 ಮತ್ತೆ ಇಲ್ಲ ಅವ ಇಲ್ಲ ವಿಡಿಯೋ ಮಾಡಿ ಹೇಳಿದ್ದಕ್ಕಿಲ್ಲ. ಅಲ್ಲೊಂದು ಇದು ಎಂಥದ್ದು ಪುಣ್ಯಕ್ಕೆ ನೀರಿಂಗೆ ಬಿದ್ದಿಲ್ಲ, ಒಂದು ಬಂಡೆ ಕಲ್ಲು ಯಾರೋ ಮಡಿಕಿ ಅವನು ಸೀದೆ ಇದ್ದಕ್ಕೆ ಹೋಯ್ದ.
ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ತಮ್ಮ ತಮ್ಮ ಕಾಲನ್ನು ಅವಾಗವಾಗ ನೋಡಿಕೊಳ್ಳಿ
ಏನಾಗೋದು ಕಾಲು ನೋಡಂಗೆ ಹೋದಾಗ ಬಂತು ಅದು
ಬಂತು ಅದು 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 ಇದೇ ಯಾವುದು ಈಗ
ಎಂತ. ನಾವು ಆದಷ್ಟು ಬೇಗ ಇಲ್ಲಿಂದ ಎದ್ದೊಂಡು ಹೋಗಿ ಗಾಡಿ ತೆಗೆದು ಒಳ್ಳೆ.
ಫುಲ್ ಚಾರ್ಜ್ ಆಗ್ತದೆ.
ಅಪ್ಪ
ಇಲ್ಲಿ ಮೈನಿಂಗ್ ಇದೆ ಏರಿಯಲ್ಲ, ಇದೆಲ್ಲ ಏನೀಗ ಎಲ್ಲ ಬಿಲ್ಡಿಂಗ್ಸ್ ಎಲ್ಲ ಇದೆ.
ಕ್ವಾರ್ಟರ್ಸ್ಗಳು, ಮನೆಗಳು
ಓಕೆ.
ಅಲ್ಲಿ ಹೋಗ್ಬೋದಾ?
ಅಲ್ಲಿ.